ಸಿಂಗಲ್ ಲೈಫ್ಗೆ ಬಾಯ್ ಬಾಯ್, ಮಿಂಗಲ್ ಆದ big boss Ranjit engagement photos full viral. Big boss ಮನೆಗೆ ಎಂಟ್ರಿ ಕೊಟ್ಟ ಸ್ಪರ್ಧಿಗಳು ಮತ್ತೆ ಯಾವಾಗಲೂ ಏನ್ ಮಾಡಿದ್ರು ಸುದ್ದಿಯಲ್ಲಿರ್ತಾರೆ. ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದ ರಂಜಿತ್ ಅವರು ಈಗ ಸದ್ಯ ಸುದ್ದಿಯಲ್ಲಿದ್ದಾರೆ. ಏನಪ್ಪಾ ವಿಷಯ ಅಂತಂದ್ರೆ, ಬಿಗ್ ಬಾಸ್ ರಂಜಿತ್ ಈಗ ಸಿಂಗಲ್ ಅಲ್ಲ, ಮಿಂಗಲ್ ಆಗಿದ್ದಾರೆ. ಹೌದು, ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ ನಂತರ ಹೆಚ್ಚಾಗಿ ಎಲ್ಲಿ ಕೂಡ ಕಾಣಿಸಿಕೊಳ್ಳದ ರಂಜಿತ್ ಇದೀಗ ಎಂಗೇಜ್ಮೆಂಟ್ ಅನ್ನ ಮಾಡಿಕೊಂಡು ಎಲ್ಲರಿಗೂ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ತಮ್ಮ ನಿಶ್ಚಿತಾರ್ಥದ ಫೋಟೋಸ್ಗಳನ್ನ ಇನ್ಸ್ಟಾಗ್ರಾಂನಲ್ಲಿ ಅಪ್ಲೋಡ್ ಮಾಡಿಕೊಂಡಿದ್ದಾರೆ. ಬಿಗ್ ಬಾಸ್ ಸೀಸನ್ 11ರ ಕಂಟೆಸ್ಟೆಂಟ್ ಮತ್ತು ನಟ ರಂಜಿತ್ ದೊಡ್ಡ ಮನೆಯಲ್ಲಿ ನಡೆದ ದೊಡ್ಡ ರಾದ್ಧಾಂತದಿಂದಾಗಿ ಮೂರನೇ ವಾರಕ್ಕೆ ಮನೆಯಿಂದ ಹೊರಬಂದಿದ್ರು. ಟಫ್ ಕಂಟೆಸ್ಟೆಂಟ್ಗಳ ಲಿಸ್ಟ್ನಲ್ಲಿ ರಂಜಿತ್ ಕೂಡ ಒಬ್ಬರಾಗಿ ಚೆನ್ನಾಗಿ ಆಟ ಆಡ್ತಿದ್ರು. ಆದರೆ ಅವರು ಮನೆಯಿಂದ ಹೊರಗೆ ಬರಲೇಬೇಕಾದಂತಹ ಸಂದರ್ಭ ಸೃಷ್ಟಿಯಾಗಿತ್ತು. ನಟ ರಂಜಿತ್ ಈಗ ಸಿಂಗಲ್ ಅಲ್ಲ, ಮಿಂಗಲ್ ಆಗಿದ್ದಾರೆ. ಎಸ್, ಮಾನಸ ಅನ್ನುವಂಥವರ ಜೊತೆಗೆ ರಂಜಿತ್ ರಿಂಗ್ ಎಕ್ಸ್ಚೇಂಜ್ ಮಾಡಿಕೊಂಡು ಎಂಗೇಜ್ ಆಗಿದ್ದಾರೆ. ಸಿಂಗಲ್ ಲೈಫ್ಗೆ ಗುಡ್ ಬೈ ಹೇಳಿ ಮದುವೆ ಆಗೋದಕ್ಕೆ ರೆಡಿಯಾಗಿದ್ದಾರೆ. ಅವರ ನಿಶ್ಚಿತಾರ್ಥದ ಫೋಟೋಸ್ ಮುದ್ದಾಗಿ ಬಂದಿದೆ. ರಂಜಿತ್ ಬಾವಿ ಪತ್ನಿಯ ಹೆಸರು ಮಾನಸ. ಮಾನಸ ವೃತ್ತಿಯಲ್ಲಿ ಡಿಸೈನರ್ ಮತ್ತು ಸ್ಟೈಲಿಸ್ಟ್ ಆಗಿದ್ದಾರೆ. ಮಾನಸ ಗೌಡ the fashion statement ಅನ್ನುವ ಹೆಸರಿನ ಫ್ಯಾಷನ್ ಸ್ಟುಡಿಯೋವನ್ನ ಈ ಚೆಲುವೆ ನಡೆಸ್ತಿದ್ದಾರೆ. "Forever Mr and Mrs" ಅಂತ ಬರೆದು ರಂಜಿತ್ ನಿಶ್ಚಿತಾರ್ಥದ ಫೋಟೋಸ್ಗಳನ್ನ ಅಪ್ಲೋಡ್ ಮಾಡಿಕೊಂಡಿದ್ದಾರೆ. ಇನ್ನು ಕಿರುತೆರೆಯಲ್ಲಿ ಶನಿ ಧಾರಾವಾಹಿಯಲ್ಲಿ ಸೂರ್ಯದೇವನ ಪಾತ್ರದಲ್ಲಿ ನಟಿಸಿ ರಂಜಿತ್ ಕನ್ನಡ ಸೀರಿಯಲ್ ಪ್ರೇಮಿಗಳ ಮೆಚ್ಚುಗೆಯನ್ನ ಗಿಟ್ಟಿಸಿಕೊಂಡಿದ್ರು. ಆ ಬಳಿಕ ಸೀತಾರಾಮ ಕಲ್ಯಾಣ, ಭರಾಟೆ, ಶಿವಾರ್ಜುನ, ಜೇಮ್ಸ್ ಮುಂತಾದ ಸಿನಿಮಾಗಳಲ್ಲಿಯೂ ರಂಜಿತ್ ನಟಿಸಿದ್ದಾರೆ. ಆದರೆ ಅವರ ಮುಂದಿನ ಪ್ರಾಜೆಕ್ಟ್ ಬಗ್ಗೆ ಇನ್ನಷ್ಟೇ ತಿಳಿಬೇಕಾಗಿದೆ. ಒಟ್ಟಾರೆಯಾಗಿ ರಂಜಿತ್ ನಿಶ್ಚಿತಾರ್ಥಕ್ಕೆ ಬಿಗ್ ಬಾಸ್ ಸ್ಪರ್ಧಿಗಳಾದ ಮೋಕ್ಷಿತಾ ಪೈ, ಐಶ್ವರ್ಯ ಶಿಂದೋಗಿ ಮತ್ತು ಶಿಶಿರ್ ಹಾಜರಾಗಿದ್ರು. ಅಂತೂ ಅದ್ಧೂರಿಯಾಗಿ ಎಂಗೇಜ್ಮೆಂಟ್ ಆಗಿ ಸೈಲೆಂಟ್ ಆಗಿನೇ ಸಖತ್ ಸರ್ಪ್ರೈಸ್ ಅನ್ನ ಕೊಟ್ಟಿದ್ದಾರೆ ರಂಜಿತ್ ಹಾಗೆ ಮಾನಸ ಗೌಡ.